ನಮಸ್ಕಾರ. ಯಾವುದೇ ಪೂಜೆ ವ್ರತಾದಿಗಳನ್ನು ಮಾಡಬೇಕಾದ್ರೆ ಕ್ರಮಬದ್ಧವಾಗಿ ಮಾಡಬೇಕು. ಒಂದು ವೇಳೆ ಆ ಪೂಜೆ ಕ್ರಮಬದ್ಧವಾಗಿ ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಅದರ ಪೂರ್ತಿ ಫಲ ಸಿಗೋದಿಲ್ಲ ಅನ್ನೋ ಬಗ್ಗೆ ಒಂದು ಪೋಸ್ಟ್ ಮಾಡಿದ್ದೆ ನಾನು. ಅದರಲ್ಲಿ ಶಂಕರಾಚಾರ್ಯರು ಹೇಳಿರ್ತಾರೆ, ಪಂಚಾಯತನ ಕ್ರಮದಲ್ಲಿ ಮಾಡಿರುವಂಥ ಪೂಜೆಯಲ್ಲಿ ಫಲ ನೂರಕ್ಕೆ ನೂರು ಪರ್ಸೆಂಟ್ ಸಿಗ್ತದೆ ಅಂಥೇಳಿ. ಅಂದರೆ ಈ ಪಂಚಾಯತನ ಕ್ರಮ ಎಂದರೆ ಏನು ಅಂಥೇಳಿ, ಮೇನೇದಾಗಿ ಐದು ದೇವತೆಗಳನ್ನು ಪೀಠದಲ್ಲಿಟ್ಟು ಪೂಜೆ ಮಾಡುವಂಥದ್ದು ಪಂಚ ಆಯತನದಲ್ಲಿ. ನೀವು ಯಾವ ದೇವರನ್ನು ಪೂಜೆ ಮಾಡ್ತೀರಿ ಅನ್ನೋದನ್ನು ಮಧ್ಯದಲ್ಲಿಟ್ಟು ಉಳಿದಿರೋ ದೇವತೆಗಳನ್ನು, ಅಂದರೆ ಮಧ್ಯದಲ್ಲಿರುವಂಥ ದೇವತೆಗಳಿಗೆ ಅನುಸಾರವಾಗಿ ಉಳಿದಿರುವಂಥ ದೇವತೆಗಳನ್ನು ನಾಲ್ಕು ದಿಕ್ಕಿನಲ್ಲಿ ಇಟ್ಟು ಕ್ರಮಬದ್ಧವಾಗಿ ಮಾಡುವಂಥ ಒಂದು ಪೂಜೆ ಪಂಚಾಯತನ ಪೂಜೆ. ಈಗ ಸದ್ಯದಲ್ಲೇ ಬರ್ತಾ ಇರುವಂಥದ್ದು ವರಮಹಾಲಕ್ಷ್ಮಿ. ಎಲ್ಲರೂ ಹೆಚ್ಚಾಗಿ ವರಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡ್ತಾ ಇರ್ತೀರಿ. ಸೊ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಪಂಚಾಯತನ ಕ್ರಮವನ್ನು ಯಾವ ರೀತಿ ಅಳವಡಿಸೋದು ಅನ್ನುವಂಥದ್ದು ಹೇಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ ನಾನು. ವರಮಹಾಲಕ್ಷ್ಮಿಯಲ್ಲಿ ನೀವು ಲಕ್ಷ್ಮಿಯನ್ನು ಯಾವ ರೀತಿ ರೆಡಿ ಮಾಡ್ತೀರಿ ಅವೆಲ್ಲ ಏನೂ ಚೇಂಜಸ್ ಇಲ್ಲ, ನೀವು ಯಾವ ರೀತಿ ಬೇಕಾದರೂ ರೆಡಿ ಮಾಡ್ಕೋಬೋದು. ಆ ರೀತಿ ರೆಡಿ ಮಾಡಿ ಅದನ್ನು ಮಧ್ಯದಲ್ಲಿಡಬೇಕು. ಈಗ ಉದಾಹರಣೆಗೆ ಇದು ನಿಮ್ಮ ಪೀಠ ಅಂತ ಇಟ್ಕೊಳ್ಳಿ, ಇದು ಪೂರ್ವ ದಿಕ್ಕು. ಇಲ್ಲಿ ನೀವು ನಿಮ್ಮ ದೇವಿಯನ್ನು ಇಡ್ತಾರೆ. ದೇವಿ ಪೂರ್ವ ದಿಕ್ಕಿಗೆ ನೋಡ್ತಾ ಇದ್ದಾಳೆ. ಇಲ್ಲಿ ನೀವು ದೇವಿಯನ್ನು ಯಾವ ರೀತಿ ಅಲಂಕಾರ ಮಾಡ್ತೀರೋ, ಕಲಶ ಮೂರ್ತಿ ಏನಿಡ್ತೀರೋ ಅದನ್ನು ಇಲ್ಲಿ ಇಟ್ಟಿರ್ತೀರಿ. ಇದಕ್ಕೆ ಬಲಗಡೆಯಲ್ಲಿ ಅಂದರೆ ಆಗ್ನೇಯದಲ್ಲಿ ನೀವು ಶಿವನನ್ನು ಇಡಬೇಕು. ಅಂದರೆ ಅದಕ್ಕೋಸ್ಕರ ಸಂಬಂಧಪಟ್ಟಂತೆ ನೀವು ಮೂರ್ತಿ ಇದ್ದರೆ ಮೂರ್ತಿ ಇಡ್ಬೋದು, ಇಲ್ಲ ಒಂದು ವೀಳ್ಯದೆಲೆ ಅಡಕೆಯನ್ನು ಇಡ್ಬೋದು ಆಗ್ನೇಯದಲ್ಲಿ. ದೇವಿಯ ಬಲಭಾಗದಲ್ಲಿ ಅಂದರೆ ಈಶಾನ್ಯಕ್ಕೆ ನೀವು ವಿಷ್ಣು ದೇವರನ್ನು ಇಡಬೇಕು. ಅದೇ ರೀತಿ ದೇವಿಯ ಹಿಂದುಗಡೆ, ಬಲಭಾಗದ ಹಿಂದುಗಡೆ ನೈಋತ್ಯದಲ್ಲಿ ನೀವು ನವಗ್ರಹಗಳನ್ನು ಅಥವಾ ಸೂರ್ಯದೇವನನ್ನು ಇಡಬೇಕು. ಅದೇ ರೀತಿ ದೇವಿಯ ಎಡಭಾಗದಲ್ಲಿ ಹಿಂದುಗಡೆ ನೈಋತ್ಯದಲ್ಲಿ ಗಣೇಶನನ್ನು ಇಡಬೇಕು. ಆಗ್ನೇಯದಲ್ಲಿ ಶಿವ, ಈಶಾನ್ಯದಲ್ಲಿ ವಿಷ್ಣು, ವಾಯುವ್ಯದಲ್ಲಿ ಸೂರ್ಯ, ನೈಋತ್ಯದಲ್ಲಿ ಗಣಪತಿ. ಈ ರೀತಿ ಇಟ್ಟು ಮಧ್ಯದಲ್ಲಿ ದೇವಿಯನ್ನು ಇಡುವಂಥದ್ದು. ಇಲ್ಲಿ ಪೂಜೆ ಮಾಡಬೇಕಾದ್ರೆ ಮುಂಚೆ ಗಣಪತಿ, ಗಣಪತಿಯ ನಂತರ ಸೂರ್ಯದೇವರು ಅಂದರೆ ನವಗ್ರಹಗಳು, ಅದರ ನಂತರ ವಿಷ್ಣು, ವಿಷ್ಣುವಿನ ನಂತರ ಶಿವ, ಶಿವನ ನಂತರ ದೇವಿ. ಈ ರೀತಿ ನೀವು ಪೂಜೆಯನ್ನು ಮಾಡಬೇಕು. ಇದನ್ನು ಪಂಚಾಯತನ ಕ್ರಮ ಅಂತೇವೆ. ಅಂದರೆ ಎಲ್ಲ ವಿಘ್ನವನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಗಣಪತಿ, ನವಗ್ರಹಗಳ ಒಂದು ಆಶೀರ್ವಾದ ಸೇವಕ್ಕೋಸ್ಕರ ನವಗ್ರಹಗಳು, ವಿಷ್ಣು ಅಂದರೆ ಈ ಪೂಜೆಯನ್ನು ಸರಿಯಾಗಿ ನಡೆಸ್ಕೊಂಡು ಹೋಗುವಂತಹ ಒಂದು ಕೆಲಸವನ್ನು ಮಾಡುವಂತಹ ವಿಷ್ಣು, ಹಾಗೆ ಈ ಪೂಜೆಯಲ್ಲಿ ನನ್ನ ಮನಸ್ಸನ್ನು ಕೇಂದ್ರೀಕೃತಗೊಳಿಸಬೇಕು ಅನ್ನೋ ಸಲುವಾಗಿ ಶಿವನ ಏನನ್ನು ಈ ಪೂಜೆ ಮಾಡಿ ನಾವು ಲಕ್ಷ್ಮಿಯನ್ನು ಪೂಜೆ ಮಾಡುವಂಥದ್ದು. ಈ ಲಕ್ಷ್ಮೀ ಪೂಜೆ ಮಾಡಿದಾಗ ನೀವು ಸ್ಥಿರಲಕ್ಷ್ಮಿಯಾಗಿ ನೆನೆಸು ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ. ಸ್ಥಿರಲಕ್ಷ್ಮಿಯಾಗಿ ನಮ್ಮ ಮನೆಯಲ್ಲಿ ನೆಲೆಸು ಅಂತ ಹೇಳಿ ಅಂದ್ಕೊಂಡು ಪೂಜೆಯನ್ನು ಮಾಡಿ. ಬೇಕಾದರೆ ವರಮಹಾಲಕ್ಷ್ಮಿಯ ಸಂಜೆ ಪೂಜೆಯ ಒಂದು ಸಮಯವನ್ನು ನಾನು ಬೇಕಾದರೆ ಪೋಸ್ಟ್ ಮಾಡ್ತೇನೆ, ನಾನು ನಮ್ಮ ಗ್ರೂಪಲ್ಲಿ ಅಥವಾ ಯೂಟ್ಯೂಬಲ್ಲಿ ಹಾಕಿಡ್ತೇನೆ ಯಾವ ಸಮಯಕ್ಕೆ ಪೂಜೆಯನ್ನು ಮಾಡ್ಬೋದು ಅಂಥೇಳಿ. ಈ ರೀತಿ ಈ ಸಲ ವರಮಹಾಲಕ್ಷ್ಮಿಯನ್ನು ಪಂಚಾಯತನ ಕ್ರಮದಲ್ಲಿ ಮಾಡಿ ನೋಡಿ. ಲಾಸ್ಟ್ ವರ್ಷದ ಪೂಜೆಗೂ ಈ ವರ್ಷದ ಪೂಜೆ, ಮುಂದಿನ ವರಮಹಾಲಕ್ಷ್ಮಿ ಬರೋದ್ರೊಳಗೆ ಏನು ಚೇಂಜಸ್ ಆಗ್ತದೆ ಅಂದರೆ ಈ ಪೂಜೆಯ ಫಲ ನಿಮಗೆ ಎಷ್ಟು ಸಿಕ್ತು ಅನ್ನೋದನ್ನು ನೀವು ಅಲ್ಲಿ ನೋಡ್ಕೋಬೋದು ಅಂತ ಹೇಳ್ತಾನೆ. ಸಾಧ್ಯವಾದಷ್ಟು ಈ ವಿಷಯನ ಬೇರೆಯವರಿಗೆ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾನೆ. ನಮಸ್ಕಾರ.